ಪ್ರಿಯರೇ, ದಿನದ ಬದುಕಿಗೊಂದು ಕ್ರಿಸ್ತನ ಈ ದನಿ ನಮ್ಮೆಲ್ಲರಿಗೂ ಪ್ರೇರಣೆಯಾಗಲಿ. ಪೂಜಾ ವಿಧಿಯ ತಪಸ್ಸು ಕಾಲದ ಮೊದಲನೆಯ ವಾರ, ಫೆಬ್ರವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು, ಮಂಗಳವಾರ.
ಸಂತ ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ, ಆರನೇ ಅಧ್ಯಾಯ ಏಳರಿಂದ ಹದಿನೈದರವರೆಗಿನ ವಚನಗಳು. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು: ಪ್ರಾರ್ಥನೆ ಮಾಡುವಾಗ ಪರಕೀಯರಂತೆ ನಿರರ್ಥಕ ಪದಗಳನ್ನು ಪಿಸುಗುಟ್ಟಬೇಡಿ. ತಮ್ಮ ಪ್ರಾರ್ಥನೆ ದೀರ್ಘವಾದಷ್ಟು ದೇವರು ಆಲಿಸುತ್ತಾರೆಂದು ಅವರು ಭಾವಿಸುತ್ತಾರೆ. ನೀವು ಅವರಂತೆ ಆಗಬೇಡಿ. ನಿಮ್ಮ ಅಗತ್ಯಗಳೇನೆಂದು ನೀವು ಕೇಳುವುದಕ್ಕೆ ಮೊದಲೇ ನಿಮ್ಮ ತಂದೆಗೆ ಗೊತ್ತಿದೆ. ಆದುದರಿಂದ ಹೀಗೆಂದು ಪ್ರಾರ್ಥನೆ ಮಾಡಿ: ಸ್ವರ್ಗದಲ್ಲಿರುವ ಓ ನಮ್ಮ ತಂದೆಯೇ, ನಿಮ್ಮ ಪವಿತ್ರ ನಾಮ ಪೂಜಿತವಾಗಲಿ. ನಿಮ್ಮ ಸಾಮ್ರಾಜ್ಯ ಬರಲಿ. ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಜಗತ್ತಿನಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ನಮಗಿಂದು ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಾವು ಮಾಡಿದ ತಪ್ಪುಗಳನ್ನು ಕ್ಷಮಿಸಿ. ನಮ್ಮನ್ನು ಶೋಧನೆಗೆ ಒಳಪಡಿಸಬೇಡಿ, ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಜನರ ತಪ್ಪುಗಳನ್ನು ನೀವು ಕ್ಷಮಿಸಿದರೆ ಸ್ವರ್ಗದಲ್ಲಿರುವ ನಿಮ್ಮ ತಂದೆ ನಿಮ್ಮನ್ನು ಕ್ಷಮಿಸುವರು. ಜನರನ್ನು ನೀವು ಕ್ಷಮಿಸದಿದ್ದರೆ ನಿಮ್ಮ ತಂದೆಯೂ ನಿಮ್ಮ ತಪ್ಪುಗಳನ್ನು ಕ್ಷಮಿಸರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಚಿಂತನೆ. ಪ್ರಾರ್ಥನೆ ನಮ್ಮ ಬದುಕನ್ನೇ ಬದಲಿಸುವ ಪ್ರಬಲ ಸಾಧನ. ಪ್ರಭು ಯೇಸುಕ್ರಿಸ್ತರಲ್ಲಿ ಆತ್ಮೀಯರೇ, ದೇವರ ವಾಕ್ಯ ಎಂದೂ ನಿಷ್ಫಲವಾಗುವುದಿಲ್ಲ. ಅದು ನಿರಂತರವೂ ಫಲಭರಿತವಾದುದು. ಹಾಗೆಯೇ ನೈಜ ಪ್ರಾರ್ಥನೆ ಭೂಮಿ ಆಕಾಶಗಳನ್ನು ಬದಲಿಸಬಲ್ಲದು. ನೈಜ ಪ್ರಾರ್ಥನೆಯಲ್ಲಿ ಪೂರ್ಣ ಪ್ರೀತಿ ಹಾಗೂ ಕ್ಷಮೆ ಇರುತ್ತದೆ. ಯಾರು ಇತರರನ್ನು ಉದಾರವಾಗಿ ಕ್ಷಮಿಸುತ್ತಾರೋ ದೇವರು ಸಹ ಅವರನ್ನು ಉದಾರವಾಗಿ ಕ್ಷಮಿಸುತ್ತಾರೆ ಎಂದು ಇಂದಿನ ಶುಭ ಸಂದೇಶದಲ್ಲಿ ಪ್ರಭು ಯೇಸು ಸ್ಪಷ್ಟಪಡಿಸುತ್ತಾರೆ. ಪ್ರಾರ್ಥನೆ ನಮ್ಮ ಬದುಕನ್ನೇ ಬದಲಿಸುವ ಪ್ರಬಲ ಸಾಧನ. ಅದು ನಮ್ಮ ಮತ್ತು ದೇವರ ಸಂಬಂಧವನ್ನು, ನಮ್ಮ ಮತ್ತು ನಮ್ಮ ನೆರೆಹೊರೆಯವರ ಸಂಬಂಧವನ್ನು ಸಹ ಬೆಸೆಯುತ್ತದೆ. ಹೊಸ ಹಾಗೂ ನೈಜ ಸಂಬಂಧಗಳನ್ನು ಸೃಷ್ಟಿ ಮಾಡುತ್ತದೆ. ಕೆಲವು ಬಾರಿ ನಾವು ಮಾಡುವ ಪ್ರಾರ್ಥನೆಗಳು ಸುಲಭವಾಗಿ ಮೂಡುವಂತಹದಲ್ಲ. ಕಾರಣ ನಮ್ಮಲ್ಲಿರುವ ಆತಂಕ, ಅರಿವಿನ ಕೊರತೆ, ಔಪಚಾರಿಕತೆ ಹೃದಯದಾಳದ ಮಾತಿಗೆ ಅಡ್ಡಗೋಡೆಗಳಾಗಿ ನಿಲ್ಲುತ್ತವೆ. ನಮ್ಮ ಮತ್ತು ಆ ದೈವದ ನಡುವೆ ನಾವು ಮಾಡಿಕೊಂಡಿರುವ ಅಂತರವೂ ಇದಕ್ಕೆ ಕಾರಣವಾಗುತ್ತದೆ. ನಮ್ಮ ಬಿನ್ನಹಗಳು ಈಡೇರದಿದ್ದಾಗ, ಅದು ನಾವು ಬೇಡುವ ದೇವರ ಚಿತ್ತವೆಂದು ಅರಿಯದಿದ್ದರೆ ಜಿಗುಪ್ಸೆಗೆ ಒಳಗಾಗುತ್ತೇವೆ, ಪ್ರಾರ್ಥನೆಯಲ್ಲಿ ನೀರಸ ತಾಳುತ್ತೇವೆ.
ಅಷ್ಟಾಗ್ಯೂ ಪ್ರಾರ್ಥನೆ ಕೇವಲ ಕೋರಿಕೆಗಳನ್ನೊಡ್ಡುವ ಒಂದೇ ಹಾದಿಯ ಸಂವಹನವಲ್ಲ. ಹೆಚ್ಚು ಹೇಳುವುದಕ್ಕಿಂತ ಹೆಚ್ಚು ಕೇಳಿಸಿಕೊಳ್ಳುವುದು ರೂಢಿಗತವಾಗುವವರೆಗೆ ಇಂದಿನ ಶುಭ ಸಂದೇಶದ ಪ್ರಭುವಿನ ಪ್ರಾರ್ಥನೆಯಂತಹ ದೇವರ ಚಿತ್ತವನ್ನು ಅರಿತು ಕೋರುವ, ಸರ್ವರಿಗೂ ಒಳಿತು ಬಯಸುವ, ಬಾಹ್ಯ ಸಂಪಾದನೆಗಿಂತ ಆಂತರಿಕ ಸೌಖ್ಯವನ್ನು ಅಪೇಕ್ಷಿಸುವ, ಅಗತ್ಯವಿದ್ದಷ್ಟನ್ನೇ ಕೇಳುವ ಸಾರ್ವತ್ರಿಕ ಬಯಕೆಯೊಂದು ನಮ್ಮದಾಗದು. ಸಮಾಧಾನ, ತೃಪ್ತಿಯಂತಹ ಸುಖವನ್ನು ಬಯಸಬೇಕು. ಒಳಿತೊಂದನ್ನೇ ಮಾಡುವ ಅವಕಾಶಗಳಿಗೆ ಅರಸಬೇಕು. ಪರರ ತಪ್ಪಲ್ಲಿ ನಮ್ಮ ಅಲ್ಪತೆಯನ್ನು ಮನಗಂಡು ಕ್ಷಮಿಸಬೇಕು. ಇವೆಲ್ಲವೂ ಸಾಧ್ಯವಾಗುವುದು ನಮ್ಮೊಳಗಿನ ನಮ್ಮನ್ನು, ನಮ್ಮ ಜೊತೆಯಲ್ಲಿರುವ ದೈವದ ಪಿಸುಮಾತನ್ನು ಕೇಳಲಿಚ್ಛಿಸಿದಾಗ ಮಾತ್ರ. ಅಂತಹ ಪ್ರಾರ್ಥನೆಯೊಂದು ನಮ್ಮ ಮತ್ತು ದೈವದ ನಡುವಿನ ಅನುದಿನದ ಭಾವವಾಗಿರಲೆಂದು ಇಚ್ಛಿಸೋಣ. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಇದು ದನಿ ಮಾಧ್ಯಮ ಮನೆಯ ಕೊಡುಗೆ. ಧ್ವನಿ ವಂದನೆಯ ಸ್ವಾಮಿ ಶಾಂತಕುಮಾರ್ ಜೆ, ಬೆಂಗಳೂರು ಮಹಾಧರ್ಮಕ್ಷೇತ್ರ.
ಪ್ರಿಯರೇ, ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರತಿದಿನ ದೇವರ ವಾಕ್ಯವನ್ನು ಆಲಿಸುತ್ತಾ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ನಮಗೆ ನೆರವಾಗಿರಿ. ಧನ್ಯವಾದಗಳು.